ವೀಕ್ಷಕರೇ ನೀವು ನೋಡ್ತಾ ಇರೋದು ಮುಳುಬಾಗ್ಲು ನ್ಯೂಸ್ ಯೂಟ್ಯೂಬ್ ಚಾನಲ್ ಇಂತಹ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಜೊತೆಗೆ ಯಾವ ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ ಇದು ಮುಳುಬಾಗ್ಲು ನ್ಯೂಸ್ ಯೂಟ್ಯೂಬ್ ಚಾನಲ್ ಒಂದು ಸಾರಿ ಜೋರಾಗಿ ಜಯ ಘೋಷವನ್ನು ಹಾಕ್ಬೇಕು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಎಲ್ರ ಕೈ ಎತ್ತೇಳ್ರಣ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಭಾರತ್ ಮಾತಾಕಿ ಭಾರತ್ ಮಾತಾಕಿ ನಮ್ಮ ಬಾವಿ ಸಂಸತ್ ಸದಸ್ಯರಾಗಿರುವಂತ ಎಸ್ ಮುನಿಸ್ವಾಮಿ ಅವರೇ ಜಿಲ್ಲಾಧ್ಯಕ್ಷ ಆದಂತ ಬಿ ಪಿ ವೆಂಕಟಮುನಿಯಪ್ಪನವರೇ ಈ ಭಾಗದ ಜನಪ್ರಿಯ ನಾಯಕರಾದಂತ ಕೊತ್ತನೂರ್ ಮಂಜುನಾಥ್ರವರೇ ಡಾಕ್ಟರ್ ಸುಧಾಕರ್ ರೆಡ್ಡಿ ಅವರೇ ಚೆಲ್ವಾದಿ ಸ್ವಾಮಿ ಅವರೇ ಅಶೋಕ್ ಕೃಷ್ಣಪ್ಪನವರೇ ಸುರೇಂದ್ರ ಗೌಡ್ರೆ ರಾಜೇಂದ್ರ ಗೌಡ್ರೆ ಗಂಗಾ ರೆಡ್ಡಿ ಅವರೇ ಗೋಪಾಲ್ ರವ್ರೆ ಶ್ರೀಮತಿ ಶಿವೇಣಿ ಅವರೇ ಸಿಂಗ್ಪುರ್ ಗೋವಿಂದ್ರವರೇ ಕೃಷ್ಣಾರೆಡ್ಡಿ ಅವರೇ ವೇದಿಕೆ ಮೇಲಿರುವಂತ ಎಲ್ಲ ಮುಖಂಡ್ರೆ ಒಂದ್ ರೀತಿ ಚುನಾವಣೆ ಮುಗಿದು ವಿಜಯೋತ್ಸವನ ಆಚರಿಸುವಂತ ಸಂದರ್ಭದಲ್ಲಿ ಯಾವ ರೀತಿ ಜನ ಸೇರ್ಬಹುದು ಆ ರೀತಿ ತಾವು ಇವತ್ತು ಮುಳುಭಾಗಲಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದೀರ ನೀವು ತೀರ್ಮಾನ ಮಾಡಿದ್ದೀರ ದೇಶದ ಎಲ್ಲ ಕಡೆ ಯಾವ ರೀತಿ ಈ ಬಾರಿ ಮೋದಿ ಈ ಬಾರಿ ಮೋದಿ ಈ ಮಾತು ಕೇಳ್ತಾ ಇದ್ದೀವೋ ಅದೇ ರೀತಿ ಕೋಲಾರ ಜಿಲ್ಲೆಯವರು ಸಹ ಪ್ರಧಾನಿ ನರೇಂದ್ರ ಮೋದಿ ಅವ್ರನ್ನ ನಾಗೇಶ್ ಅವರು ಬಂದಿದ್ದಾರೆ ಅವ್ರನ್ನ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ ಧನ್ಯವಾದಗಳು ಸರ್ ಒಂದು ವಿಶೇಷವಾದ ರೀತಿನಲ್ಲಿ ಬೆಳಗ್ಗೆಯಿಂದ ಕೋಲಾರ ಜಿಲ್ಲೆಯಲ್ಲಿ ಕಾರ್ಯಕ್ರಮ ನಡೀತಾ ಇದೆ ಪಕ್ಷ ಭೇದ ಮರೆತು ಎಲ್ಲ ಮುಖಂಡರುಗಳು ಒಂದಾಗಿ ಈ ಬಾರಿ ಕೆ ಎಚ್ ಮುನಿಯಪ್ಪನವ್ರನ್ನ ಮನೆಗೆ ಕಳಿಸಲೇಬೇಕು ಜನರಿಗೆ ಮಾಡಿರುವಂತಹ ಅನ್ಯಾಯ ದ್ರೋಹಕ್ಕೆ ಪ್ರತಿಕಾರ ತೀರಿಸಿಕೊಳ್ಬೇಕು ಅನ್ನುವಂಥದ್ದು ಎಲ್ಲ ಕಡೆ ಕೇಳಿ ಬರ್ತಾ ಇದೆ ನಾನು ನಿಮ್ಮಲ್ಲಿ ಇಷ್ಟೇ ವಿನಂತಿ ಮಾಡುವಂಥದ್ದು ದಯಮಾಡಿ ಇವತ್ತಿನಿಂದ ಹದಿನೆಂಟನೇ ತಾರೀಕಿನವರೆಗೆ ನಿಮ್ಮ ನಿಮ್ಮ ಬೂತ್ಗಳನ್ನು ಬಲಪಡಿಸಿ ನೂರಕ್ಕೆ ಎಪ್ಪತ್ತೈದು ಎಂಬತ್ತು ಭಾಗ ಓಟನ್ನು ಕೊಡಿಸೋದ್ರ ಮೂಲಕ ಈ ಕೆ ಎಚ್ ಮುನಿಯಪ್ಪನ ಹಣದ ಬಲ ಹೆಂಡದ ಬಲ ತೋಳ್ ಬಲ ಅಧಿಕಾರ ಬಲ ಜಾತಿಯ ವಿಷಬೀಜ ಅದಕ್ಕೆ ಕೊನೆ ಮಾಡಬೇಕು ಅಂತ ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆಯನ್ನು ಮಾಡ್ತೇನೆ ಬಂಧುಗಳ ಐದು ವರ್ಷದ ಹಿಂದೆ ಪ್ರಧಾನಿ ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ನಾಲ್ಕು ಮಾತನ್ನು ಹೇಳಿದರು ಭ್ರಷ್ಟಾಚಾರ ಮುಕ್ತ ಸರ್ಕಾರ ದೇಶದಲ್ಲಿ ಜನಸಾಮಾನ್ಯರಿಗೂ ತಲುಪುವ ಅಭಿವೃದ್ಧಿ ಕಾರ್ಯ ದೇಶದ ಗಡಿಗಳ ರಕ್ಷಣೆ ವಿದೇಶಗಳಲ್ಲಿ ಭಾರತಕ್ಕೆ ಗೌರವ ಬರೋ ರೀತಿನಲ್ಲಿ ನಡವಳಿಕೆ ಮಾಡ್ತೇನೆ ಅನ್ನೋ ಮಾತನ್ನು ಹೇಳಿದರು ಅದೇ ರೀತಿ ಐದು ವರ್ಷ ಅವರು ಆಡಳಿತ ನಡೆಸಿದ್ರೆ ಪರಿಣಾಮವಾಗಿ ಇವತ್ತು ದೇಶದ ಉದ್ದಗಳಿಗೆ ಪ್ರಪಂಚದ ಉದ್ದಗಳಿಗೆ ಮೋದಿ ಮೋದಿ ಮಾತು ಕೇಳ್ತಾ ಇದ್ದೇವೆ ಈ ಬಾರಿ ಮುನ್ನೂರಕ್ಕೂ ಹೆಚ್ಚು ಲೋಕಸಭಾ ಕ್ಷೇತ್ರವನ್ನು ಗೆದ್ದು ಕರ್ನಾಟಕದಲ್ಲಿ ಈ ಕೋಲಾರ ಸೇರಿ ಇಪ್ಪತ್ತೆರಡು ಲೋಕಸಭಾ ಕ್ಷೇತ್ರ ಗೆಲ್ಲೋದು ನೂರಕ್ಕೆ ನೂರು ಸತ್ಯ ನಾನು ಲೋಕಸಭಾ ಚುನಾವಣೆ ಮುಗಿದ ಮೇಲೆ ವಿಜಯೋತ್ಸವಕ್ಕೆ ನಾನು ಕೋಲಾರಕ್ಕೆ ಬರೋನಿದ್ದೇನೆ ಒಂದು ಎರಡು ಲಕ್ಷ ಜನ ಸೇರಿಸಿ ವಿಜಯೋತ್ಸವವನ್ನು ಆಚರಿಸೋಣ ಅಂತ ಈ ಸಂದರ್ಭದಲ್ಲಿ ನಾನು ನಿಮಗೆ ವಿನಂತಿ ಮಾಡ್ತೇನೆ ಸಮಯ ಇಲ್ಲ ಅರವತ್ತು ವರ್ಷ ಮೀರಿದ ಎಲ್ಲ ರೀತಿ ರೈತರಿಗೆ ಇವತ್ತು ಪೆನ್ಷನ್ ಕೊಡುವಂತಹ ಒಂದು ಐತಿಹಾಸಿಕ ತೀರ್ಮಾನ ಪ್ರಧಾನಿ ನರೇಂದ್ರ ಮೋದಿ ಅವರು ಕೈಗೊಂಡಿದ್ದಾರೆ ಚುನಾವಣಾ ಪ್ರಣಾಳಿಕೆಯಲ್ಲಿ ಇವತ್ತು ನಾಳೆ ಎಲ್ಲ ಪತ್ರಿಕೆ ಓದ್ತೀರಾ ಓದ್ತೀರ ಆರು ಸಾವಿರ ರೂಪಾಯಿವರೆಗೆ ರೈತರಿಗೆ ಅವರು ಬದುಕಿರೋವರೆಗೆ ಪ್ರತಿ ವರ್ಷ ಕೊಡುವಂತ ಎಪ್ಪತ್ತೈದು ಸಾವಿರ ಕೋಟಿ ರೂಪಾಯಿನ ಯೋಜನೆ ರೈತರ ಆದಾಯ ದ್ವಿಗುಣಗೊಳ್ಳಬೇಕು ರೈತರಿಗೆ ಒಂದು ಲಕ್ಷದವರೆಗೆ ಬಡ್ಡಿ ಇಲ್ಲ ಸಾಲ ಕೊಡಬೇಕು ಮೂವತ್ತ್ ಮೂರು ಪರ್ಸೆಂಟ್ ಮಹಿಳೆಯರಿಗೆ ವಿಧಾನಸಭೆ ಪಾರ್ಲಿಮೆಂಟ್ ಅಲ್ಲಿ ಮೀಸಲಾತಿಯನ್ನು ಇಡಬೇಕು ಭಯೋತ್ಪಾದನೆ ಮುಕ್ತ ದೇಶವನ್ನಾಗಿ ಮಾಡಬೇಕು ಪ್ರತಿಯೊಬ್ಬರಿಗೆ ಇರೋದಕ್ಕೊಂದು ಮನೆ ಶುದ್ಧವಾದ ಕುಡಿಯೋ ನೀರು ಕೊಡುವಂಥ ವ್ಯವಸ್ಥೆಯನ್ನು ಮಾಡಬೇಕು ಎಲ್ಲ ಗ್ರಾಮೀಣ ರಸ್ತೆಗಳ ಅಭಿವೃದ್ಧಿಪಡಿಸಬೇಕು ಈ ರೀತಿ ಮೋದಿಯವರು ನಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಇವತ್ತು ಹೇಳಿದ್ದಾರೆ ಬಹುಶಃ ಅರವತ್ತು ಸಾವಿರ ಕಿಲೋಮೀಟರ್ ನ್ಯಾಷನಲ್ ಹೈವೇ ಇನ್ನೂ ಹೊಸದಾಗಿ ಮಾಡ್ತೇವೆ ಅನ್ನೋ ತೀರ್ಮಾನವನ್ನು ಮಾಡಿದ್ದಾರೆ ಬಹಳ ಮುಖ್ಯವಾಗಿ ಯಾವ ಪುಲ್ವಾಮಾ ದಾಳಿಯ ನಂತರ ಕಾಶ್ಮೀರದಲ್ಲಿ ಉಗ್ರಗಾಮಿಗಳ ತಾಂಡವ ನೃತ್ಯ ನಡೀತಾ ಇತ್ತು ಅದನ್ನು ಕೊನೆ ಮಾಡೋಕ್ಕೋಸ್ಕರ ಕಾಶ್ಮೀರದಲ್ಲಿ ಮುನ್ನೂರ ಎಪ್ಪತ್ತನೇ ವಿಧಿ ಹಿಂತೆಗೆಯುವಂಥ ಐತಿಹಾಸಿಕ ತೀರ್ಮಾನವನ್ನು ತಗೊಂಡಿರುವಂತಹದ್ದು ಭಾರತಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರು ಕೊಡ್ತಿರುವಂಥ ದೊಡ್ಡ ಕೊಡುಗೆ ಕಳೆದ ಹತ್ತಾರು ವರ್ಷಗಳಿಂದ ಇದು ನಾವು ಹೇಳ್ಕೊಂಬಂದು ಆದರೆ ಇವತ್ತು ಪ್ರಧಾನಿ ಮೋದಿಯವರು ಈ ತೀರ್ಮಾನವನ್ನು ತಗೊಂಡಿರುವಂತಹದ್ದು ದೇಶದ ನೂರ ಮೂವತ್ತೈದು ಕೋಟಿ ಜನರಿಗೆ ಒಂದು ಸಮಾಧಾನ ತೃಪ್ತಿ ತಂದಿದೆ ಈ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಚ್ಛೆ ಪಡ್ತೇನೆ ಇವತ್ತು ಪ್ರಮುಖವಾಗಿ ಈ ಭಾಗದ ಮುಖಂಡರು ಮಾತನಾಡಬೇಕಾಗಿರೋದ್ರಿಂದ ನಾನು ಹೆಚ್ಚು ಸಮಯನ ತಗೊಳ್ಳೋ ಇನ್ನೂ ಒಂದು ಸಭೆ ಇದೆ ಬೆಳಗ್ಗೆಯಿಂದ ಕೋಲಾರ ಜಿಲ್ಲೆಯ ಕಾರ್ಯಕ್ರಮವನ್ನು ನೋಡಿದಾಗ ನನಗನ್ಸುತ್ತೆ ಕಳೆದ ಎರಡು ತಿಂಗಳಲ್ಲಿ ನಾವು ಪ್ರವಾಸ ಮಾಡಿದಂಥ ಎಲ್ಲ ಜಿಲ್ಲೆಗಳಿಗಿಂತ ಅತ್ಯಂತ ಹೆಚ್ಚಿನ ಜನ ಬೆಂಬಲ ಇಲ್ಲಿ ಸಿಗ್ತಾ ಇರುವಂಥದ್ದು ಈ ಭಾಗದ ಸಂಸತ್ ಸದನ ಬಗ್ಗೆ ಇರುವಂಥ ಆಕ್ರೋಶ ಇದು ಕಾಣ್ತಾ ಇದೆ ಅದನ್ನು ಕಾರ್ಯರೂಪಕ್ಕೆ ತರಬೇಕು ಹದಿನೆಂಟನೇ ತಾರೀಕು ಪ್ರತಿ ಬೂತಿಂದ ನೂರಕ್ಕೆ ಎಪ್ಪತ್ತು ಭಾಗ ಮತದಾರನ ಕರ್ಕೊಂಡು ಬಂದು ವೋಟ್ ಮಾಡಿಸಿ ನೂರಕ್ಕೆ ತೊಂಬತ್ತು ಭಾಗ ಓಟು ಬಿಜೆಪಿಗೆ ನಮ್ಮ ಅಭ್ಯರ್ಥಿಗೆ ಬರುವಂತೆ ಮಾಡಬೇಕು ಅಂತ ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡಿ ತಮ್ಮೆಲ್ಲರಿಗೂ ವಂದನೆ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ ಬಲೋ ಭಾರತ್ ಮಾತಾಕಿ